Hello friends, welcome back to my channel Roopaprvin vlog. ಇದು ನಾ ಹೋಗಿದ್ದ ಆಳ್ವಾಸ್ ಕಾಲೇಜ. ನನ್ನ ಮಗ ಅಲ್ಲಿ ಹಾಸ್ಟೆಲ್ನಾಗ ಸ್ಟಡಿ ಮಾಡ್ತಾನೆ, ಸೆಕೆಂಡ್ ಇಯರ್ ಅದಾನ. ಅಲ್ಲಿ ವಿರಾಸತ್ ಫಂಕ್ಷನ್ ಇತ್ತಲ್ಲ, ಅದಕ್ಕೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಭಾಳ ಸೌಂಡ್ ಇತ್ತು, ಗಾಡಿ ಸೌಂಡೆಲ್ಲ, ಅದಕ್ಕೆ ನಾನು ವಾಯ್ಸ್ ಓವರ್ ಮಾಡಿ ಮಾತಾಡತ್ತೇನೆ. ಇದ್ರದ್ದು ಲಾಂಗ್ ವಿಡಿಯೋ ನಾಳೆ ಶೇರ್ ಮಾಡ್ಕೋತೇನೆ. ಇವತ್ತು ಸಣ್ಣದು ಮಿನಿ ಲಾಗ್ ಶೇರ್ ಮಾಡ್ಕೊಳತ್ತೇನೆ. ಇಲ್ಲೆಲ್ಲ ಸ್ಟ್ಯಾಚು ಎಲ್ಲ ಮಾಡಿ ಡೆಕೋರೇಷನ್ ಎಲ್ಲ ಚಲೋ ಮಾಡಿದ್ರು. ಹೋದ ವರ್ಷ ಹೋಗೋಕ್ಕಾಗಿರಲಿಲ್ಲ, ಈ ವರ್ಷ ಹೋಗಿದ್ದೀವಿ ನಾವು ಫಂಕ್ಷನ್ಗೆ. ಅದರ್ದು ಮಿನಿ ಲಾಗ್ ಶೇರ್ ಮಾಡ್ಕೊಳತ್ತೇನೆ ನಿಮ್ಮ ಜೊತೆ. ಲಾಂಗ್ ವಿಡಿಯೋ ನಾಳೆ ಶೇರ್ ಮಾಡ್ಕೋತೇನೆ. ನೋಡಿರಿ, ಇದು ಕಾಲೇಜ ಎಂಟ್ರೆನ್ಸ್ ಇದೆ. ಇಲ್ಲಿ ಎರಡು ಕಡೆ ಹಿಂಗೆ ಸ್ಟ್ಯಾಚು ಇಟ್ಟಾರ. ಎಲ್ಲ ಕಡೆ ಹಿಂಗೆ ಇದನ್ನ ಅದಾವ. ಇಲ್ಲಿ ಕ್ಯಾಂಟೀನ್ ಐತಿ, ಇಲ್ಲೇ ಟಿಫಿನ್ ಮಾಡ್ಕೊಂಡಿದ್ವಿ ನಾವು. ಮತ್ತೆ ಭೇಟಾಗ್ತೇನೆ ಫ್ರೆಂಡ್ಸ್ ಹೊಸ ಲಾಗ್ ಜೊತೆ. Take care, bye bye.